ಜಗನ್ನಿಯಾಮಕನಾದ ಭಗವಂತ ಈ ಜಗತ್ತು ಹೀಗೆ ನಡೆಯಬೇಕು ಅಂತ ನಿಯಮಗಳನ್ನು ಮಾಡಿದ್ದಾನೆ. ಪ್ರಕೃತಿ ಒಂದಷ್ಟು ನಿಯಮಗಳನ್ನು ಅನುಸರಿಸಿಯೇ ನಡೀತಾ ಇರ್ತದೆ. ಯಾವುದು ನಿಯಮಗಳ ಅನುಸಾರವಾಗಿ ನಡೆಯುತ್ತೋ ಅದು ಶಾಂತವಾಗಿರುತ್ತೆ. ಆ ಜೀವಿ ಶಾಂತಿಯನ್ನು ಅನುಭವಿಸ್ತಾನೆ. ಇವತ್ತು ಬಹಳ ಜನ ಅಶಾಂತಿಯನ್ನು ಅನುಭವಿಸ್ತಾ ಇರೋದಕ್ಕೆ ಕಾರಣ ಏನಂತಂದರೆ ನಿಯಮಗಳನ್ನು ಮೀರ್ತಾ ಇದ್ದೇವೆ. ಈ ಜಗತ್ತಿನಲ್ಲಿ ಪ್ರತಿಯೊಂದಕ್ಕೂ ನಿಯಮವಿದೆ. ಕೆಲವು ನಿಯಮಗಳು ನಾವೇ ಮಾಡಿಕೊಂಡದ್ದು, ಇನ್ನು ಕೆಲವನ್ನು ಜಗನ್ನಿಯಾಮಕ ಮಾಡಿದ್ದು. ನಾವೇ ಮಾಡಿಕೊಂಡಿರುವುಗಳನ್ನು ಮೀರಿ ನಡೆಯುವಂತಿಲ್ಲ, ಜಗನ್ನಿಯಾಮಕ ಮಾಡಿರುವುಗಳನ್ನು ಮೀರುವಂತಿಲ್ಲ. ಯಾವುದೇ ಆದರೂ ಮೀರಿ ನಡೆದರೆ ಅಪಾಯ ತಪ್ಪಿದ್ದಲ್ಲ. ವಾಹನಗಳನ್ನು ಓಡಿಸಿಕೊಂಡು ರಸ್ತೆಗಳಲ್ಲಿ ಚಲಿಸಬೇಕೆಂದರೆ ನಿಯಮಗಳಿವೆ. ನಿಯಮ ಮೀರಿದರೆ ಅಪಘಾತ. ಮಗುವೊಂದು ಶಾಲೆಗೆ ಹೋಗಬೇಕೆಂದರೆ ಪ್ರವೇಶಕ್ಕೆ ನಿಯಮಗಳಿವೆ. ಶಿಕ್ಷಣದ ಅವಧಿ ಮುಗಿಯುವವರೆಗೂ ನಿಯಮಗಳನ್ನು ಅನುಸರಿಸುತ್ತಲೇ ಇರಬೇಕಾಗುತ್ತದೆ. ಹೀಗೆ ಎಲ್ಲೆಲ್ಲಿ ಒಂದು ವ್ಯವಸ್ಥೆಯನ್ನು ಕಾಣುತ್ತೇವೆಯೋ ಅಲ್ಲೆಲ್ಲ ನಿಯಮಗಳನ್ನು ಕಾಣುತ್ತೇವೆ. ಮನುಷ್ಯರ ಸಹಜ ಸ್ವಭಾವವೆಂದರೆ ಕೆಲವರು ನಿಯಮಗಳಿಗೆ ವಿರೋಧವಾಗಿ ನಡೆದುಕೊಳ್ಳುವುದು. ಕೆಲವು ನಿಯಮಗಳಿಗೆ ವ್ಯತಿರಿಕ್ತವಾಗಿ ನಡೆದುಕೊಂಡಾಗ ವ್ಯವಸ್ಥೆಯಲ್ಲಿನ ಶಿಕ್ಷೆಗೆ ಗುರಿಯಾಗಬೇಕಾಗುವುದು. ಇನ್ನು ಕೆಲವು ನಿಯಮಗಳು ಮಾನವೀಯ ವ್ಯವಹಾರಗಳಿಗೆ ಸಂಬಂಧಿಸಿದವುಗಳು. ಅವುಗಳನ್ನು ನಮಗೆ ನಾವೇ ಹಾಕಿಕೊಂಡಂಥವುಗಳು. ಅವುಗಳನ್ನು ಸದಾಚಾರ ಅಂತ ಕರೀತಾರೆ. ರೀತಿ ನೀತಿ ಎನ್ನುವುದಾಗಿ ಗುರುತಿಸಿಕೊಂಡಿದ್ದೇವೆ. ಹೇಗೆ ಬೇಕಾದರೂ ಮಾತನಾಡಿದರೆ ನಡೆಯುತ್ತೆ ಅಂತಿಲ್ಲ. ಹೇಗೆಂದರೆ ಹಾಗೆ ನಡತೆ ಇದ್ದರೆ ನಡೆಯುವುದಿಲ್ಲ. ಹೀಗೀಗೆ ಇರಬೇಕು ಅಂತ ಅವರನ್ನು ಸಮಾಜ ವಿಧಿಸುತ್ತದೆ. ಈ ನಿಯಮಗಳನ್ನು ಅನುಸರಿಸದೇ ಇದ್ದರೆ ಹಲವಾರು ಕಷ್ಟಗಳಿಗೆ, ತೊಂದರೆಗಳಿಗೆ ನಾವೇ ಸಿಕ್ಕಿ ಹಾಕಿಕೊಳ್ಳುತ್ತೇವೆ. ನಮ್ಮೊಂದಿಗೆ ವಾಸಿಸುವ, ವ್ಯವಹರಿಸುವ ಇತರ ಮಾನವರೊಂದಿಗಿನ ಸಂಬಂಧ ಸಹ್ಯವಾಗಲಾರದು. ಮಾನವ ಮಾನವರಲ್ಲಿನ ಸಂಬಂಧ ಮಧುರವಾಗಿರಬೇಕಾದರೆ ಮಾನವೀಯತೆ ಮರೆಯಬಾರದು.